Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ನಾವು ಇವತ್ತಿನ ನಮ್ಮ ವಿಡಿಯೋದಲ್ಲಿ ನನ್ನ terrace garden tour ಮಾಡಿ ತೋರಿಸ್ತಾ ಇದ್ದೀನಿ. ಇದು ಲಾಸ್ಟ್ ಇಯರ್ದು, ಅಂದರೆ ಸಮ್ಮರಲ್ಲಿ ಈ ಥರ ಇತ್ತು ನನ್ನ ಗಾರ್ಡನ್ನು. ಈಗ ಮಳೆ ಬಂದ್ರ ಮೇಲೆ ಹೊಸದಾಗಿ ನಾನು ಏನೇನು ಚೇಂಜ್ ಮಾಡಿದ್ದೀನಿ, ಯಾವ್ಯಾವ ಗಿಡಗಳನ್ನ ಹಾಕಿದ್ದೀನಿ, ಯಾವ ಬೀಜ ಹಾಕಿದ್ದೀನಿ, ಯಾವ ಸ್ಟೇಜಲ್ಲಿದೆ, ಇದೆಲ್ಲದ್ರ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನನ್ನ ಗಾರ್ಡನ್ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಓಕೆನಾ? ಈಗ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ದೊಡ್ಡ ಗ್ರೋ ಬ್ಯಾಗ್ ಇದು. ಇದರಲ್ಲಿ ಬೇಕಾದಷ್ಟು ಗಿಡಗಳಿದೆ. ಒಂದು ನಿಮಗೆ ಗೋಂಗೂರ ಕಾಣಿಸ್ತಿದೆ. ಆಮೇಲೆ ಇಲ್ಲೊಂದು ಶಂಕುಪುಷ್ಪದ ಗಿಡ ಇದೆ, ಪಿಂಕ್ ಕಲರು, ತುಂಬ ಚೆನ್ನಾಗಿ ಹೂವು ಆಗ್ತಿತ್ತು. ಈಗ ಕಮ್ಮಿ ಆಗಿದೆ, ಅಂದರೆ ಮಳೆಗೆ ಜಾಸ್ತಿ ಆಗಿದ್ದಕ್ಕಾಗೈತೇನೋ ಗೊತ್ತಿಲ್ಲ. ಈಗ ನಿಮಗೊಂದು ಕ್ವಶನ್, ಇದಕ್ಕೆ ಆನ್ಸರ್ ಮಾಡಿ ಗೊತ್ತಿದ್ದವ್ರು, ಇದು ಯಾವ ಗಿಡ, ಯಾವ ಥರ ಬಳ್ಳಿ ಇದು ಅಂತ ಹೇಳಿ ನನಗೆ. ತುಂಬ ಜನರಿಗೆ ಪರಿಚಯ ಇದ್ದಿದೆ, ಇದು ನನಗೆ ಗೊತ್ತು ಇದು ಯಾವುದಂತ. ಇದ್ರ ಬಗ್ಗೆ ಕಂಪ್ಲೀಟಾಗಿ ವೀಡಿಯೋ ನಾನು ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನಿಮಗೇನಾದ್ರು ಗೊತ್ತಿದ್ರೆ ಹೇಳಿ ಆಯಿತಾ? ಓಕೆ ಸರಿ. ಇದು ಒಂದು ಪಡವಳ ಬಳ್ಳಿ ಹಬ್ಕೊಂಡು ಹೋಗ್ತಾ ಇದೆ ನೋಡಿ, ಮೇಲ್ ತನಕ ಹೋಗಿದೆ, ಇಲ್ಲಿ ತನಕ ಬೆಳೆದಿದೆ. ಅಂದರೆ ಅರ್ಧ ಚಪ್ರ ತನಕನೂ ಹಬ್ಕೊಂಡು ಹೋಗಿದೆ ಅದು ನೋಡಿ, ಅಲ್ಲಿ ತನಕನೂ ಹಬ್ಕೊಂಡು ಹೋಗಿದೆ. ತುದಿಲಿ ಕಾಣಿಸ್ತಿದೆಯಲ್ಲ ಅಲ್ಲಿ ತನಕನೂ ಅರ್ಧ ಚಪ್ರ ತನಕ ಒಂದೇ ಇದೆ ನೋಡಿ. ಎಷ್ಟೊಂದು ಎಲೆ ಇದೆ. ಈ ಇಷ್ಟೊಂದು ಎಲೆ ಇದ್ರೆ ಕೆಳಗಡೆ ಯಾವ ಗಿಡನೂ ಬೆಳೆಯಕ್ಕೆ ಬಿಡಲ್ಲ. ಈ ಜಾಸ್ತಿ ಆಗಿದೆ ಎಲೆ ಎಲ್ಲ ಕಟ್ ಮಾಡಿ ತೆಗಿಬೇಕು. ಇವಾಗ ಕಾಯಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಅಲ್ಲೊಂದು ಕಾಯಿ ಇದೆ. ಈ ಸೈಡಿಗೆ ಮಂಗ ಬಂದ್ರೆ ಆರಾಮಾಗಿ ತಿನ್ಕೊಂಡು ಹೋಗುತ್ತೆ. ಈಗ ಅದು ಯಾವ ಕಡೆ ಕಾಯಿ ಆಗಿದೆಯೋ ಅಲ್ಲಿ ಮಂಗಂಗೆ ಬರೋಕ್ಕೆ ಈಸಿ, ಅದೇನು ಅಲ್ಲಿ ಇದಿಲ್ಲ, ಜಾಲಿ ಇಲ್ಲ ಆ ಸೈಡಿಂದ. ಈಗ ಇದು ಮಾತ್ರ ಒಳಗಡೆ ಇದೆ. ನಾನು ಮಿಡಿ ಇದ್ದಲ್ಲಿ ಏನು ಮಾಡ್ತೀನಿ ಅಂದರೆ ಒಳಗಡೆ ಸೈಡ್ ಎಳೆದು ಬಿಡ್ತೀನಿ. ಆದ್ರೆ ಆ ಕಾಯಿ ನಂಗೆ ಕಾಣಿಸಿರ್ಲಿಲ್ಲ, ಅದು ಕಳ್ಳ ಫಸ್ಟ್ ಕಾಯಿ ಇದ್ದದ್ದು. ದೊಡ್ಡ ಕಾಯಿ ಮೇಲೆ ನೋಡಿದೆ, ನೋಡಿ ನಮ್ಮ ಮಂಗನ ಬಾಯಿಗಾಗುತ್ತೋ ನನ್ನ ಬಾಯಿಗಾಗುತ್ತೋ ನೋಡಬೇಕು. ಇಲ್ಲೊಂದು ಅವರೆ ಬಳ್ಳಿ ಇದೆ ಸೆಕೆಂಡ್ ಗ್ರೋ ಬ್ಯಾಗಲ್ಲಿ. ಇದು ಥರ್ಡ್ ಗ್ರೋ ಬ್ಯಾಗು. ಇದರಲ್ಲಿ ಒಳ್ಳೇದೊಂದು ಬಸಳೆ ಬೆಳೀತಾ ಇದೆ. ಹಾಗೆ ಇದು ಮಡ ಹಾಗಲಕಾಯಿ. ಇದು ಗಡ್ಡೆ ತಂದವಾಗ ನಿಮ್ಗೆಲ್ಲರಿಗೂ ನಾನು ತೋರಿಸಿದ್ದೆ. ನಾನು ತರಿಸ್ಕೊಂಡಿದ್ದೀನಿ, ನಿಮಗೆ ಬೇಕಾದ್ರೆ ತರಿಸ್ಕೊಳ್ಳಿ ಅಂತ ಅಡ್ರೆಸ್ ಕೂಡ ಕೊಟ್ಟಿದ್ದೆ. ಅದರಲ್ಲಿ ಹೂವು ಆಗ್ತಾ ಇದೆ ಈಗ. ಇವೆಲ್ಲ ಫಿಮೇಲ್ ಫ್ಲವರು, ಮೇಲ್ ಫ್ಲವರ್ ಕೂಡ ಇದೆ ಇದರಲ್ಲಿ. ಅಂದರೆ ಮೇಲು ಫಿಮೇಲ್ ಎರಡೂ ಇದೆ. ಯಾವುದೇ ಥರ ಚೀಟಿಂಗ್ ಆಗಲಿಲ್ಲ ನನಗೆ, ಚೆನ್ನಾಗೇ ಇದೆ ನೋಡಿ ಇದು. ಆದರೆ ಗಿಡ ಸ್ವಲ್ಪ ಸಿಕ್ಕಾದಂಗಿದೆ, ಸರಿ ಆರೋಗ್ಯ ಇದ್ರು ಸರಿ ಇದ್ದಂಗೆ ಅನಿಸ್ತಾ ಇಲ್ಲ ನನಗೆ. ನೋಡೋಣ ಏನಾಗುತ್ತೆ ಅಂತ. ಇದು ನೋಡಿ, ಇದು ಮಡಹಾಗಲಕಾಯಿನೇ. ಇದು ಬೀಜದಿಂದ ಅಂತ ಬಂದ ಗಿಡಗಳಿದು. ಬೀಜ ಹಾಕಿದ್ನಲ್ಲ ನಾನು, ಅದು ನಿಮ್ಗೆ ಮಡಹಾಗಲಕಾಯಿ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು, ಬೀಜ ಹಾಕಿ ಯಾವ ಥರ ಬಂದಿದೆ ಅಂತ. ಈ ವಿಡಿಯೋದಲ್ಲಿ ಕೂಡ ಎಂಡಿಂಗಲ್ಲಿ ತೋರಿಸ್ತೀನಿ. ಒಂದು 5-6 ಕಾಯಿ ಆಗಿದೆ, ನಾ ಕುಯ್ಯೋಕೆ ಹೋಗಲ್ಲ, ಹಣ್ಣಾಗಕ್ಕೆ ಬಿಟ್ಟಿದ್ದೀನಿ. ಸರಿ, ನೆಕ್ಸ್ಟ್ ಇಲ್ಲಿ ನಿಮಗೆ ತೊಂಡೆ ಬಳ್ಳಿ ಕಾಣಿಸ್ತಾ ಇದೆ.
ಇದು ನೆಡೋಕ್ಕೆ ಲಾಸ್ಟ್ ಇಯರೇ ನಾನು ನೆಟ್ಟಿದ್ದೆ. ಆದರೆ ಈ ಸೈಡಿಗೆಲ್ಲ ಬೇರೆ ಎಲ್ಲ ಗಿಡಗಳೆಲ್ಲ ಹಬ್ಬ ಬಿಟ್ಟು ಅದು ಇದಕ್ಕೆ ಬೆಳೆಯೋಕ್ಕೆ ಬಿಟ್ಟಿರಲಿಲ್ಲ. ಈ ತೊಂಡೆ ಬಳ್ಳಿಗೆ ಯಾವಾಗಲೂ ಜಾಸ್ತಿ ಬಿಸಿಲು ಬೇಕು, ಸ್ವಲ್ಪ ಗಾಳಿ ಆಡ್ತಾ ಇದ್ರಷ್ಟೇ ಚೆನ್ನಾಗಿ ಬರುತ್ತೆ. ಈ ಥರ ಎಲೆ ಏನಾದ್ರು ಇದ್ದಾಗ ಅದನ್ನ ಕಟ್ ಮಾಡಿ ತೆಗೆದು ಹಾಕ್ಬಿಡಿ, ಇಲ್ಲ ಅಂತ ಹೇಳಿದ್ರೆ ಎಲ್ಲ ಎಲೆಗಳಿಗೂ ಸ್ಪ್ರೆಡ್ ಆಗಿ ಹೋಗುತ್ತೆ. ಇದಕ್ಕೆ ನಾನು ಇಷ್ಟು ಮುಂಚೆ ಹೇಳ್ದಂಗೆ ಬಿಸಿಲು ಗಾಳಿ ತುಂಬ ಚೆನ್ನಾಗಿ ಬೇಕು. ನೋಡಿ ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ಹಬ್ಕೊಂಡು ಹೋಗ್ತಾ ಇದೆ ನೋಡಿ. ಆ್ಯಕ್ಚುಲಿ ಇದಕ್ಕೋಸ್ಕರನೇ ಆ ಪಡವಳಕಾಯಿ ಎಲೆ ಎಲ್ಲ ತೆಗೆದು ಹಾಕ್ಬೇಕು, ಇಲ್ಲ ಅಂದರೆ ಇದಕ್ಕೆ ಬಿಸಿಲು ಕಮ್ಮಿ ಆಗುತ್ತೆ, ಸರಿಯಾಗಿ ಕಾಯಿ ಬರಲ್ಲ. ಆದರೂ ಮೇಲ್ಗಡೆ ಇದೆ ಅಂದ್ಕೊಳ್ಳಿ, ಜಾಲಿ ಮೇಲೆ ಇರೋದ್ರಿಂದ ಪ್ರಾಬ್ಲಮ್ ಏನಿಲ್ಲ. ಆದರೂ ಎಂತಕ್ಕಾದ್ರು ಒಳ್ಳೇದು, ಕೆಲವು ಎಲೆಗಳೆಲ್ಲ ತೆಗಿಬೇಕು. ನೋಡಿ ತೊಂಡೆ ಅಂತೂ ತುಂಬ ಚೆನ್ನಾಗಾಗಿದೆ. ನಿನ್ನೆನೇ ಹಾರ್ವೆಸ್ಟ್ ಮಾಡಿದ ಒಂದು 600 ಗ್ರಾಮ್ ಆಗಿತ್ತು. ಹೇಗೆ ಗೊತ್ತಾಯ್ತು ಅಕ್ಕ ಅಂತೀರೇನಾ, ನಾನು ಸಣ್ಣದೊಂದು ಮಿಷನ್ ತರಿಸಿ ಇಟ್ಕೊಂಡಿದ್ದೀನಿ ತೂಕ ಹಾಕೋಕ್ಕೆ. ಇನ್ನೊಂದು ಸರ್ತಿ ಹಾರ್ವೆಸ್ಟ್ ಮಾಡಿದಾಗ ಎಷ್ಟಾಯ್ತು ಅಂತ ತೋರಿಸ್ತೀನಿ ಆಯಿತಾ ನಿಮಗೆ. ಆಮೇಲೆ ನೆಕ್ಸ್ಟು ಇದೊಂದು ಬಸಳೆ. ಈ ಬಸಳೆ ಯಾಕೆ ಕಟ್ ಮಾಡ್ತಿದ್ದೆ ಅಂತ ಹೇಳಿದ್ರೆ, ಈ ತೊಂಡೆ ಬಳ್ಳಿ ಚೆನ್ನಾಗಿ ಬೆಳೀಲಿ ಅಂತ ಈ ಬಸಳೆನೆಲ್ಲ ಕಟ್ ಮಾಡಿ ಹಾಕ್ತಾ ಇದ್ದೆ. ಆ ಕಟ್ ಮಾಡಿ ಹಾಕಿದ್ದಕ್ಕೆ ಇದಕ್ಕೆ ಬೇಜಾರಾಗಿರ್ಬೇಕೇನೋ ಪಾಪ, ಕಲ್ಲರೆಲ್ಲ ಹೋಗ್ಬಿಟ್ಟಿದೆ. ಇದಿಷ್ಟು ತೆಗೆದ್ಬಿಟ್ಟು ಬೇರೆ ಗಿಡನೇ ನೆಡ್ಬೇಕು, ಇದಂತೂ ಇನ್ನು ತಿನ್ನಕ್ಕೆ ಬರಲ್ಲ ಅದು. ನೋಡಿ ತೊಂಡೆಕಾಯಿ ನೋಡಿದ್ರೆ ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ. ಏನೇ ಎಷ್ಟೇ ಆದ್ರೂ ಕೂಡ ನಮ್ಮದು ಅಂತ ಒಂಥರ ರುಚಿನೇ ಬೇರೆ ಅಲ್ವಾ. ಸರಿ, ಇದು ನೋಡಿ ಇಲ್ಲೊಂದು ಮಾವಿನ ಗಿಡ. ಇಷ್ಟೆಲ್ಲ ಸಾಕಾಗದೆ ಮಾವಿನ ಗಿಡ ಹಾಕಿದ್ರೆ ಅಕ್ಕ ಅಂತ ಹೇಳಬೇಡಿ, ಇದು ಗೊಬ್ಬರದಲ್ಲೇ ಬಂದಿದ್ದಿದ್ದು, ಎಲ್ಲೋ ಬಿದ್ದುಟ್ಟಿದೆ. ಸ್ಮೆಲ್ ಚೆನ್ನಾಗಿದೆ, ಆದ್ರೆ ಹಾಗೆ ಬಿಟ್ಟರೆ ಇದು ಕಾಯಾಗ್ರಷ್ಟು ನಾ ಮುದುಕೆ ಹೋಗ್ಬಿಟ್ಟಿರ್ತೀನಿ ನನ್ನ ಮೇಲಕ್ಕೆ. ಏನಕ್ಕಾದ್ರು ಒಳ್ಳೇದಿದ್ನ ಒಂದು ಗ್ರೋ ಬ್ಯಾಗಲ್ಲಿ ನೆಟ್ಬಿಟ್ಟು ಕಸಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅಂದರೆ ಗ್ರಾಫ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ ನಾನು, ಓಕೆನಾ? ಸರಿ, ಇದು ಗೊಂಗೂರ. ಈ ಗೊಂಗೂರ ಬೇರೆ ಕಡೆ ಇದೆ, ಟಬ್ಬಲ್ಲಿದೆ. ನಾನು ಚಟ್ನಿಗೆ ತೆಗೆದವಾಗ ಅದು ಕಡ್ಡಿ ಯಾಕೆ ಬಿಸಾಕೋದು ಅಂತ ಸುಮ್ಮನೆ ಇಲ್ಲಿ ಮಳೆ ಬರ್ತಿತ್ತಲ್ಲ ನೆಟ್ಟಿದ್ದೆ. ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ನೋಡಿ. ಅಂದರೆ ಕಡ್ಡಿ ನೆಟ್ಟರು ಕೂಡ ನಮಗೆ ಗಿಡ ಆಗುತ್ತೆ. ಇದ್ರಲ್ಲಿ ಅಷ್ಟೊಂದು ಹೂ ಎಲೆ ಬಾರ್ದಿದ್ರು ಪರವಾಗಿಲ್ಲ, ಆಗುತ್ತೆ. ಇದು ನೋಡಿ ಸೋರೆ ಬಳ್ಳಿ, ಎಲೆ ನೋಡಿದ್ರೆ ಎಷ್ಟು ದೊಡ್ಡಕ್ಕಿದೆ. ಇದು ನನಗೆ ಬೀಜ ಕೊಟ್ಟವ್ರು ಹೇಳಿದ್ದೇನೆಂದರೆ 20 kg ಅಷ್ಟು ದೊಡ್ಡ ಕಾಯಿ ಆಗುತ್ತೆ ಅಂತ, ಉದ್ದುದ್ದು ದೊಡ್ಡ ದೊಡ್ಡ ಕಾಯಿ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡ್ಬೇಕು ಯಾವ ಥರ ಕಾಯಿ ಆಗುತ್ತೆ ಅಂತ. ಯಾವುದೇ ಥರ ಕಾಯಿಲೆ ಬರದೆ ಹೀಗೆ ಹಬ್ಕೊಂಡು ಹೋಗಿ ಕಾಯಿ ಆಗಲಿ ಅಂತ ನೀವೆಲ್ಲರೂ ದೇವ್ರ ಹತ್ರ ಕೇಳ್ಕೊಳ್ಳಿ ಆಯಿತಾ. ಇದಕ್ಕೆ ಕಾಯಿಲೆಗಳು ಜಾಸ್ತಿ ಬರ್ತಾ ಇರ್ತವೆ ಒಂದೊಂದು ಸರ್ತಿ. ಇದು ನೋಡಿ, ಇದು ಒಳ್ಳೆ ಸ್ಪ್ರಿಂಗ್ ಇದ್ದಂಗೆ ಇರುತ್ತೆ. ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅದು. ಅದ್ರ ಬಗ್ಗೆ ಇನ್ನೊಂದು ವೀಡಿಯೋ ಯಾವ ಥರ ಇನ್ನೊಂದು ವೀಡಿಯೋ ಹೇಳ್ತೀನಿ ನಾನು ನಿಮಗೆ, ಅದು ಬಳ್ಳಿದು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತ. ಆಮೇಲೆ ಇದು ಒಂದು ಇದು ಯಾವುದು ಅವರೆಕಾಯಿದು. ಇದು ಲಾಸ್ಟ್ ಇಯರ್ ಕೂಡ ಇಲ್ಲೇ ಇತ್ತು, ಆದರೆ ಇದು ಬೇರೆ ಜಾತಿದು. ಇದು ನಂಗೆ ಬೇರೆಯವ್ರು ಕಳಿಸ್ಕೊಟ್ಟಿದ್ದು ಇದು. ಅದು ಆ ಅವರೇ ನೆಟ್ಟಿದ್ದೀನಿ. ಇನ್ನು ಬರೋ ತಿಂಗಳಿಗೆಲ್ಲ ಅದು ಕಾಯಾಗೋಗುತ್ತೆ. ಇದು ಬೆಂಡೆ. ಇಷ್ಟೊಂದು ಬೆಂಡೆ ಯಾಕೆ ಹಾಕಿದ್ದೀರಕ್ಕ ನಿಮ್ಗೊಂದು ಆಶ್ಚರ್ಯ ಆಗಿರ್ಬೋದು. ಆ್ಯಕ್ಚುಲಿ ಇದೇನಾಗಿತ್ತು ಅಂದರೆ, ಆ ಒಣಗಿದ್ದೊಂದು ಕಾಯಿ ಇಟ್ಟಿದ್ದೆ, ಅದು ಮಳೆ ಫುಲ್ಲು ಬಂದ್ಬಿಟ್ಟು ಅದಕ್ಕೊಳಗೆ ಕಾಯಿ ಹಿಟ್ಟಲ್ಲಿ ನೀರು ಬಂದ್ಬಿಟ್ಟು ಅದೊಂಥರ ಮೆತ್ತಗಾಗಿ ಹೋಗಿತ್ತು. ಅದ್ರ ಬರಲ್ವೇನೋ ಅಂದ್ಕೊಂಡು ಎಲ್ಲ ತಗೊಂಬಂದು ಇಲ್ಲಿ ರಾಶಿ ಹಾಕಿದೆ, ಅಷ್ಟು ಬಂದಿದೆ. ಇದು ತೆಗೆದ್ಬಿಟ್ಟು ಬೇರೆ ಕಡೆ ನೆಡ್ಬೇಕಿನ್ನು. ಇನ್ನೊಂದೆರಡು ಎಲೆ ಅದ್ರ ಮೇಲೆ ತಗೊಂಡೋಗಿ ಬೇರೆ ಕಡೆ ನೆಡ್ತೀನಿ. ಇದು ಇನ್ನೊಂದು ಕಡೆ ಇರೋ ತೊಂಡೆ ಬಳ್ಳಿ. ಇದು ನಾನು ಶಶಿ ಗಾರ್ಡನ್ ಅವ್ರ ಹತ್ರ ತೊಂಡೆ ಬಳ್ಳಿ ತರ್ಸ್ಕೊಂಡಿದ್ದೆ ಅಂತ ವಿಡಿಯೋ ಮಾಡಿ ಹೇಳಿದ್ನಲ್ಲ, ಆ ತೊಂಡೆನೇ ಇದು ನೋಡಿ. ಇದ್ರಲ್ಲೂ ಕೂಡ ಸಿಕ್ಕಾಪಟ್ಟೆ ಕಾಯಿ ಆಗುತ್ತೆ. ಅವ್ರು ಇನ್ನೊಂದ್ ಥರ ಕಳಿಸ್ಕೊಟ್ಟಿದ್ರು, ಅದು ನೆಲದ ಮೇಲಿದೆ, ಕೆಳಗಡೆ ಅಡುಗೆ ಮನೆ ಪಕ್ಕದಲ್ಲಿದೆ. ಅದು ಇನ್ನೊಂದ್ ಸರ್ತಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಇದು ನೋಡಿ, ಇದು ಬಸ್ಲೆ. ಈ ಬಸ್ಲೆ ಬಗ್ಗೆ ನೆನ್ಸ್ಕೊಂಡ್ರೆ ನಂಗೆ ನೋವು ಬರುತ್ತೆ. ಯಾಕಂತ ಹೇಳಿದ್ರೆ ನಾನು ಎಷ್ಟು ಕಟ್ ಮಾಡಿದ್ರು ಅದಕ್ಕಿಂತ 444 ಬೆಳೆಯುತ್ತೆ ಇದು. ಮೊನ್ನೆ ಎಲ್ಲ ಕಟ್ ಮಾಡಿಬಿಟ್ಟು ಇಲ್ಲಿದ್ದ 4-5 ಮನೆಗೆ ಹಂಚ್ಬಿಟ್ಟಿದ್ದೀನಿ, ಆದರೂ ಕೂಡ ಇನ್ನೂ ಇಷ್ಟಿದೆ ನೋಡಿ. ಇದು ಎಷ್ಟಂತ ತಿನ್ನೋದು, ಆಲ್ರೆಡಿ ಸೊಪ್ಪು ಸಿಕ್ಕಾಪಟ್ಟೆ ಬೆಳೀತಾ ಇದೆ ನನ್ನ ಟೆರೆಸ್ ಮೇಲೆ. ವಾರಕ್ಕೊಂದು 3-4 ಸರ್ತಿ ಸೊಪ್ಪೇ ಆಗ್ತಾ ಇದೆ. ಈ ಸೊಪ್ಪು ನೋಡ್ತಾ ಇದ್ರೆ ನಮ್ಮ ಮನೆ ಕೆಳಗಡೆ ಇದ್ದವ್ರು ಭಯ ಶುರು ಮಾಡ್ತಿದ್ದಾರೆ ನಮ್ಮ ಮನೇಲಿ, ಎಷ್ಟು ಸೊಪ್ಪು ತಂದು ಹಾಕ್ತೀಯ ಅಂತ ಹೇಳ್ಬಿಟ್ಟು, ಅಷ್ಟು ಬೆಳೀತಾ ಇದೆ. ಇದು ಇನ್ನೊಂದು ಥರ ಸೋರೆ, ಇದು ರೌಂಡ್ ಸೋರೆ ಅನ್ಕೊಂತೀನಿ. ಆ್ಯಕ್ಚುಲಿ ಇದಕ್ಕೆ ಎಲ್ಲ ಹೆಸರು ಬರ್ದಿಡ್ಬೇಕು ಅಂದ್ಕೊಂಡಿದ್ದೆ ನಾನು, ಆದ್ರೆ ಅದು ಪರ್ಮನೆಂಟ್ ಮಾರ್ಕರ್ ಅಂತಾರಲ್ಲ, ಅದು ಇರಲಿಲ್ಲ ನನ್ನ ಹತ್ರ. ಮಾಮೂಲಿ ಬೇರೆ ಬರ್ದಿದ್ದು ಮಳೇಲಿ ಹೋಗ್ಬಿಡುತ್ತೆ ಅನ್ಕೊಂಡು ಬರ್ದು ಹಾಕ್ಲಿಲ್ಲ. ಆ್ಯಕ್ಚುಲಿ ಅದು ಒಂದು ಬರ್ದಿಡ್ಬೇಕು ನಾವು ಯಾವುದು ಏನಂತ ನಮ್ಗೆ ಗೊತ್ತಾಗುತ್ತೆ. ಈಗ ಇದು ಕಾಯೋಗೋ ತನಕ ನಾವು ಸಸ್ಪೆನ್ಸಲ್ಲೇ ಇರ್ಬೇಕು. ಇದೊಂದು ಹೀರೆಕಾಯಿ ಬಳ್ಳಿ, ಒಂದೆರಡು ಮೂರು ಹೀರೆ ಬಳ್ಳಿ ನೆಟ್ಟಿದ್ದೀನಿ, ಹಬ್ಕೊಂಡು ಹೋಗ್ತಾ ಇದೆ. ನೋಡ್ಬೇಕು ಯಾವ ಥರ ಕಾಯಿ ಆಗುತ್ತೆ ಅಂತ. ಇದು ಲಾಸ್ಟ್ ಇಯರಿಂದ ಇದ್ದಂಥ ಒಂದು ಅರವೆ ಸೊಪ್ಪಿನ ಗಿಡ, ಎಷ್ಟು ದಪ್ಪ ಇತ್ತು ನೋಡಿ. ಇಲ್ಲಿ ಹೊಸ ಗೊಬ್ಬರ ಮಣ್ಣು ಹಾಕಿದ ಮೇಲೆ ಕೊಳ್ತೋಗ್ಬಿಡ್ತು ನೋಡಿ, ಇರುವೆ ಎಲ್ಲ ಬಂದು ತಿಂತಾ ಇದೆ. ಇದನ್ನ ತೆಗ್ದು ದೂರ ಬಿಸಾಕ್ಬೇಕು. ಇವತ್ತಷ್ಟೇ ಕಿತ್ತಿದ್ದೀನಿ. ಆಮೇಲೆ ಇಲ್ಲಿ ಇನ್ನೊಂದು ನಿಮಗೆ ಹೀರೆಕಾಯಿ ಬಳ್ಳಿ ಕಾಣಿಸ್ತಾ ಇದೆ. ಇದರಲ್ಲಿ ಆಲ್ರೆಡಿ ಮೇಲ್ ಫ್ಲವರ್ ಬರ್ತಾ ಇದೆ, ಗಂಡು ಹೂವು ಬರ್ತಾ ಇದೆ. ಇದು ಇನ್ನೊಂದು 15 ದಿವಸದೊಳಗೆ ನಮಗೆ ಫಿಮೇಲ್ ಫ್ಲವರ್ ಬರುತ್ತೆ, ಕಾಯಿ ಕೂಡ ಆಗುತ್ತೆ ಅಂತ ಆಸೆಯಲ್ಲಿ ಇದೀನಿ. ನೋಡ್ಬೇಕು ಏನಾಗುತ್ತೆ ಅಂತ. ಆಮೇಲೆ ಮತ್ತೆ ನಿಮ್ಮ ತೊಂಡೆ ನೋಡಿದ್ರಿ, ಹಾಗೆ ಅಲ್ಲೊಂದು ಹೀರೆ ಇದೆ, ಹಾಗಲಕಾಯಿ ಬಳ್ಳಿ ಇದೆ. ಈ ನಿಮಗೆ ಸುಮಾರು ಕಡೆ ಎಲ್ಲ ನಿಮಗೆ ಬೆಂಡೆ ಕಾಣಿಸ್ತಾ ಇರುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ ನಾನು. ಇದು ಇನ್ನೊಂದು ಜಾತಿ ಅವರೆಕಾಯಿ ಬಳ್ಳಿ ಇದು. ಒಂದು 5-6 ಜಾತಿ ಅವರೆ ನೆಟ್ಟಿದ್ದೀನಿ ನಾನು. ಕಾಯಿ ಅದ್ರ ಮೇಲೆ ಯಾವ್ಯಾವ ಶೇಪು ಯಾವ್ಯಾವ ಕಲರ್ ಅಂತ ನಿಮ್ಗೆ ಹೇಳ್ತೀನಿ. ಈಗ ನನಗೂ ಸಸ್ಪೆನ್ಸ್ ಅದು. ಇಷ್ಟು ತನಕ ನೋಡಿ ಗಿಡಗಳೆಲ್ಲ ಈ ಸಿಮೆಂಟ್ ತೊಟ್ಟಿಲಿ ಇದ್ದಿತ್ತಿದ್ದು ನೋಡಿ, ಅಲ್ಲಿ ತನಕನೂ ತೋರಿಸಿದೆ ನಿಮಗೆ. ಇವಾಗ ಈ ಲೈನಲ್ಲಿದೆ ಕೆಳಗಡೆ ಇರೋ ಈ ಗ್ರೋ ಬ್ಯಾಗಲ್ಲಿ ಏನೇನು ನೆಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲೊಂದು ಗೊಂಡೆ ಗಿಡ ನೆಟ್ಟಿದ್ದೀನಿ ಒಂದೆರಡು, ಓಕೆನಾ. ಇದು ರೆಡ್ ಬೆಂಡೆ ಇದೆ, ಸ್ಟಾರ್ ಬೆಂಡೆ ಅಂತಾರೆ. ತುಂಬ ಚೆನ್ನಾಗಿರುತ್ತೆ, ದಪ್ಪ ದಪ್ಪ ಇರುತ್ತೆ. ಅದು ಜಾಸ್ತಿ ಅದರಷ್ಟೇನು ಟೇಸ್ಟ್ ಏನಿರಲ್ಲ, ಟೇಸ್ಟ್ ಸಾಧಾರಣ ಮಾಮೂಲಿ ಅಂದ್ಕೊತೀನಿ. ನೋಡೋಕೆ ಮಾತ್ರ ಸುಂದರವಾಗಿರುತ್ತೆ ಅಷ್ಟೇ, ಕೆಂಪುದಿರುತ್ತಲ್ಲ ಅದಕ್ಕೆ.
ಇನ್ನು ಈ ಟೊಮೆಟೊ ಗಿಡದ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ. ಮೊನ್ನೆ ನಾನು ವೀಡಿಯೋ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಅದ್ರ ಬಗ್ಗೆ, ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಓಕೆ, ಅದ್ರ ಕೆಳಗಡೆ ಏನೇನಿದೆ ನೋಡೋಣ. ಅಂದರೆ ಮೇಲ್ಗಡೆ ಟೊಮೆಟೊ ಇದೆ, ಕೆಳಗಡೆ ಇದು ಹುಣಸಿಗೆ ಸೊಪ್ಪು. ನಿನ್ನೆನೆ ಕುಯ್ದಿದ್ದೆ, ಒಂದು ಅರ್ಧ ಕೆಜಿ ಸೊಪ್ಪು ತಗೊಂಡೋಗಿದ್ದೆ ನಿನ್ನೆ ಕೆಳಗಡೆ. ಅಂದರೆ ಟೆರೆಸ್ ಮೇಲಿಂದಲ್ಲ, ಅದಕ್ಕೆ ಕೆಳಗಡೆ ಕೆಳಗಡೆ ಅಂತ ಹೇಳ್ತಿದ್ದೀನಿ. ಇಲ್ಲಿ ನೋಡಿ, ಇಲ್ಲೊಂದು ಹುಣಸಿಗೆ ಗಿಡ ಇದೆ ನೋಡಿ, ಇಲ್ಲೂ ಕೂಡ. ಇದು ಒರಿಜಿನಲ್ ಬೇರೆ ಕಡೆ ಇದೆ, ನಾನು ಬೀಜ ಹಾಕಿದ್ ಬೇರೆ ಕಡೆ. ಗಿಡ ಅದ್ರ ಮೇಲೆ ತಗೊಂಬಂದು ಇಲ್ಲೆಲ್ಲ ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದು, ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೆ, ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಕಾಯಿಲೆಗಳು ಕಮ್ಮಿ ಈ ಹುಣಸಿಗೆ ಸೊಪ್ಪಿಗೆ. ಆಮೇಲೆ ಇಲ್ಲೊಂದು ದಾಳಿಂಬೆ ಗಿಡ ಬಿದ್ದು ಹುಟ್ಟಿದೆ. ಇದು ನಾನು ಹಾಕಿದ್ದೇನಲ್ಲ, ಬಿದ್ದು ಹುಟ್ಟಿದ್ದು. ಅದು ಗೊಬ್ಬರದಲ್ಲಿ ಬಂದಿದ್ದು ಅಥವಾ ಹಕ್ಕಿ ಹಿಕ್ಕೆಲ್ಲಿ ಬಂದಿದ್ದೋ ಗೊತ್ತಿಲ್ಲ, ಒಟ್ಟಾರ ಮೇಲಂತೂ ಬಂದಿದೆ. ಕಾಸತಿ ಒಂದ್ 2-3 ಮೊಗ್ಗು ಬಂದಿತ್ತು, ಕಾಯಿ ಆಗುತ್ತೋ ನೋಡ್ಬೇಕು. ಇನ್ನು ಸಣ್ಣ ಗಿಡ ಅಷ್ಟೇ. ಇದು ನೋಡಿ, ಇದ್ರಲ್ಲಿ ನಿಮ್ಗೊಂದು ಟಿಪ್ ಕೊಡ್ತೀನಿ. ಇದು ಅವರೆ ಗಿಡ, ಇದು ನೆಟ್ಟು ಒಂದ್ 2-3 ತಿಂಗಳಾಯ್ತು, ಆದ್ರೆ ಸರಿಯಾಗಿ ಬೆಳೀಲಿಲ್ಲ. ಯಾಕೆ ಗೊತ್ತಾ? ಇದು ಸಣ್ಣ ಗ್ರೋ ಬ್ಯಾಗಲ್ಲಿದೆ. ಸಣ್ಣ ಗ್ರೋ ಬ್ಯಾಗಲ್ಲಿ ಇರೋದ್ರಿಂದ ಅದು ಬೇರೆಲ್ಲ ಬಾಂಡ್ ಆಗ್ಬಿಟ್ಟು, ಅಂದ್ರೆ ಬೇರೆ ಜಾಸ್ತಿ ಬೆಳೆದ್ಬಿಟ್ಟು ಗಿಡ ಸರಿಯಾಗಿ ಬೆಳೆಯಲ್ಲ. ಇವಾಗ ಏನ್ ಮಾಡ್ಬೇಕಂದ್ರೆ ಅರ್ಧ ಮಣ್ಣು ತೆಗೆದ್ಬಿಟ್ಟು ಅರ್ಧ ಬೇರೆಲ್ಲ ಕಟ್ ಮಾಡಿ ಬೇರೆ ಮಣ್ಣು ಗೊಬ್ಬರ ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ. ಇದು ನಿಮ್ಗೊಂದು ಟಿಪ್ಪು. ಅದು ಹುಣಸಿಗೆ ಸೊಪ್ಪು, ಇದು ಅದ್ರ ಬೀಜ ನೋಡಿ, ಇದು ಕೂಡ ಹುಣಸಿಗೆ ಸೊಪ್ಪೆ ಇದು. ಆದ್ರೆ ಕುಯ್ಯೋದು ಸ್ವಲ್ಪ ಲೇಟ್ ಮಾಡಿದೆ, ಅದಕ್ಕೋಸ್ಕರ ಬೀಜ ಬಂದಿದೆ. ನಾವು ಆದಷ್ಟು ಕುಯ್ತಾ ಇರಬೇಕು. ಬೆಂಡೆ ಹೂವು ನೋಡಿದ್ರಲ್ಲ, ಇದು ಪೋರ್ಚುಲಕ. ಇದು ನೋಡಿ ಸಿಕ್ಕಾಪಟ್ಟೆ ಚಂದ ಇದೆ ಅಲ್ಲ ಇದು. ಇದು ನಾ ತರ್ಸ್ಕೊಂಡಿದ್ದೇನಲ್ಲ, ಇದು ನಾನು ಗಾರ್ಡನ್ ಮೀಟಿಂಗ್ ಹೋದೆಲ್ಲ ಯಾರೋ ಫ್ರೆಂಡ್ ಕೊಟ್ಟಿದ್ದಿದ್ದು, 2 ಕಲರ್ ಕೊಟ್ಟಿದ್ರು, ಯೆಲ್ಲೋ ಆ್ಯಂಡ್ ಪಿಂಕು, ತುಂಬ ಚೆನ್ನಾಗಿದೆ. ಆಮೇಲೆ ಅದ್ರ ಬ್ಯಾಕ್ ಸೈಡಲ್ಲಿರೋ ಗ್ರೋ ಬ್ಯಾಗಲ್ಲಿ ಪಾಲಕ್ ಸೊಪ್ಪಿದೆ. ಪಾಲಕ್ ಸೊಪ್ಪಿನ ಬೀಜ ಬರ್ತಾ ಇದೆ ನೋಡಿ ಮೇಲೆ. ಇದು ನೋಡಿ, ಇದು ಎಳೆದು ಪಾಲಕ್ ಗಿಡ. ಇದು ನೋಡಿ, ಇವೆಲ್ಲ ಎಳೆದು ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಬೆಂಡೆ, ಬೆಂಡೆ ಅದೇ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಬೆಂಡೆ ಗಿಡ ಕಾಣಿಸ್ತಿದೆ ಅಂತ, ಅದ್ರ ಬಗ್ಗೆ ಹೇಳ್ತೀನಿ ನಾನು, ಬೆಂಡೆ ಗಿಡ ಯಾಕೆ ಇಷ್ಟು ನೆಟ್ಟಿದ್ದೀನಿ ಅಂತ. ಇದು ನೋಡಿ, ಪಾಲಕ್ಕೆಲ್ಲ ಬೀಜ ಆಗ್ತಾ ಇದೆ. ಈ ಮಳೇಲಿ ಬೀಜ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು ನೋಡಿ, ಇದು ನೋಡಿದ್ರೆ ನಗು ಬರುತ್ತೆ ನಂಗೆ. ಯಾಕೆ ಗೊತ್ತಾ? ಕೆಳಗಡೆ ನಾನು ಅರ್ಶಿನ ಅನ್ಕೊಂಡು ತಂದು ಮೇಲೆ ನೆಟ್ಟಿದ್ದೆ, ಅದು ನೋಡಿ ಕಾಬಾಳೆ ಹೂವಾಗಿದೆ, ಕೆಂಪು ಹೂವಾಗಿತ್ತು ಅದು. ನಾನು ಅದ್ರ ವಾಸನೆ ನೋಡಿ ತರಬೇಕಿತ್ತಲ್ಲ, ನಾನು ಅದು ಆಗಿದ್ದು ನೋಡ್ಬಿಟ್ಟು ಓ ಇದೇನೋ ಅರ್ಶಿನ ಅಂತ ನೆಟ್ಬಿಟ್ಟಿದ್ದೀನಿ, ಅದು ನೋಡಿ ಕಾಬಾಳೆ. ಆಮೇಲೆ ಇದು ಒಂದು ಇದ್ರದ್ದೇ ಒಂದು ಕತೆ, ಪಾಪ ಸ್ಯಾಡ್ ಸ್ಟೋರಿ ಇದ್ರದ್ದು. ಎಷ್ಟೇ ಗಿಡ ಬೆಳ್ಕೊಂಡು ಹೋದ್ರು ಅಷ್ಟು ಒಂದು ಮೇಲ್ ಫ್ಲವರೇ ಬರ್ತಾ ಇದೆ, ಅದು ಇನ್ನೂ ಅದಕ್ಕೆ ಫಿಮೇಲ್ ಫ್ಲವರ್ ಬರ್ತಾ ಇಲ್ಲ. ಲಾಸ್ಟ್ ಟೈಮು ಹಾಗೆ ಆಗಿತ್ತು, ಸಿಮೆಂಟ್ ತೊಟ್ಟಿಲಿ ಇದ್ದಿದ್ದು ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟು ಲಾಸ್ಟಿಗೆ ಕಾಯಿ ಆಗ್ತಿತ್ತು. ಈ ಸರ್ತಿ ಕೂಡ ಕಾಯಿ ಯಾವಾಗ ಆಗುತ್ತೆ ಅಂತ ವೇಟಿಂಗ್ ಅದಕ್ಕೆ. ಇದೊಂದು ತುಳಸಿ, ಆಮೇಲೆ ಇಂಗ್ಲೀಷ್ ಬಸಳೆ, ಇಲ್ಲಿ ಇನ್ನೊಂದು ಜಾತಿ ಹೀರೆ. ಇದು ದುದ್ದಾಗುತ್ತಂತೆ ಹೀರೆ. ಹೀರೆ 3-4 ಥರದ್ದಿದೆ. ಒಂದು ಸಣ್ಣ ಮಾಮೂಲಿ ಹೀರೆ, ಒಂದು ಗೊಂತ್ಲು ಗೊಂತ್ಲಾಗೋ ಹೀರೆ, ಇನ್ನೊಂದು ಉದ್ದು ಥರದ ಹೀರೆ. 3-4 ಥರದ್ದು ನೆಟ್ಟಿದ್ದೀನಿ. ಕಾಯಿ ಅದ್ರ ಮೇಲೆ ಯಾವ್ದ್ಯಾವ್ದು ಬಂದಿದೆ ನೋಡಬೇಕು.
ನೋಡಿ ಇಲ್ಲೆಲ್ಲ ಬೆಂಡೆ ಬೆಂಡೆ ಯಾಕೆ ನೆಟ್ಟಿದ್ದೀನಿ ಇಷ್ಟು ಅಂತ ಹೇಳ್ತೀನಿ ನಾನು ಹೇಳಿನಲ್ಲ. ಬೆಂಡೆಯಲ್ಲಿ 1-2 ಕಾಯಿ ಮಾತ್ರ ಸಿಕ್ಕುತ್ತೆ ಒಂದು ಗಿಡದಲ್ಲಿ ನಮಗೆ. ಒಂದು ಸರ್ತಿ ನಾವು ಒಂದು ದಿವಸ ಕುಯ್ದಾಗ ಪಲ್ಯಕ್ಕೋ ಸಾಂಬಾರಿಗೋ ಸರಿಯಾಗಷ್ಟು ಬೇಕು ಅಂತ ಹೇಳಿದ್ರೆ ಒಂದು 15-20 ಗಿಡ ಇದ್ರಷ್ಟೇ ನಮ್ಗೆ ಒಂದು ಸರ್ತಿ ಸಾಕಾಗುತ್ತೆ. ಇದು ನೋಡಿ, ಇದು ವಾಟರ್ ಲಿಲ್ಲಿ. ಇದು ನೋಡಿದ್ರೆ ಎಷ್ಟು ಚೆನ್ನಾಗಿ ಈಗ ಅಷ್ಟೇ ಚಿಗುರು ಬರ್ತದೆ. ಮೊನ್ನೆ ಗಡ್ಡೆ ತರಿಸಿ ನೆಟ್ಟಿದ್ನಲ್ಲ ಅದೇ ಅದು. ಇದು ಲಾಸ್ಟ್ ಇಯರ್ದೆ ಬದನೆ ಇದು ನೋಡಿ. ಈಗ ಎಲ್ಲ ಚಿಗುರು ಬಂದು ಕಾಯಿ ಆಗ್ತಾಯಿದೆ. ಒಂದು 2 ಸರ್ತಿ ಕುಯ್ದಿದ್ದೀನಿ, ಮೂರನೇ ಸರ್ತಿ ಇದೆ ಮಳೆ ಬಂದ್ರ ಮೇಲಿಂದ. ಈ ಅವರೆ ಗಿಡ ಇದೊಂದು ವಿಚಿತ್ರ ಇದಂತೂ. ಇದು ಎಳೆದಿದ್ದಲ್ಲಿ ಮಾತ್ರ ತಿನ್ನಕ್ಕೆ ಬರುತ್ತೆ. ಇದು ಒಂದು 2 ದಿವಸ ನಾವು ಕುಯ್ಯೋದು ಲೇಟ್ ಆಯ್ತು ಅಂತ ಹೇಳಿದ್ರೆ ಒಳ್ಳೆ ಎಮ್ಮೆ ಚರ್ಮ ಇದ್ದಂಗೆ ಇರುತ್ತೆ, ಅಸಲು ತಿನ್ನಕ್ಕೆ ಬರಲ್ಲ. ಒಳ್ಳೆ ನುಗ್ಗೆಕಾಯಿ ಜಗದ್ರು ಬರುತ್ತಲ್ಲ ಆ ಥರ ಆಗೋಗುತ್ತೆ, ಅಷ್ಟು ನಾರ್ ನಾರ್ ಬರುತ್ತೆ. ಎಳೆದೇ ಮಾತ್ರ ತಿನ್ಬೇಕು ಅದನ್ನ. ಇಲ್ಲೆಲ್ಲ ಹರವೆ ಸೊಪ್ಪು ಉಟ್ಕೊಂಡಿದೆ. ಕೆಳಗಡೆ ಕೂಡ ಹರವೆ ಸೊಪ್ಪು ಸಿಕ್ಕಾಪಟ್ಟೆ ಇದೆ, ಅದನ್ನೇ ಕುಯ್ಕೊಂಬರ್ತಿದ್ದೀನಿ. ಇದನ್ನೊಂದು ಸರ್ತಿ ಕುಯ್ಬೇಕು, ಇವನ್ನೆಲ್ಲ ಹಾರ್ವೆಸ್ಟ್ ಮಾಡಬೇಕು. ಇವಿದ್ರೆ ಏನಾಗುತ್ತೆ, ಹರವೆ ಸೊಪ್ಪು ಇದ್ರೆ ಬೇರೆ ಗಿಡಗಳು ಬೆಳೆಯೋದು ಕಮ್ಮಿ ಆಗೋಗುತ್ತೆ. ಇಲ್ಲಿ ಇನ್ನೊಂದು ಥರದ ಅವರೆ ಇದೆ, ಹೇಳಿದ್ನಲ್ಲ ತುಂಬ ಜಾತಿದ ಅವರೆ ಎಲ್ಲ ನೆಟ್ಟಿದ್ದೀನಿ ಅಂತ, ಅದರಲ್ಲಿ ಇದು ಒಂದು ಜಾತಿದು. ಈಗ ನೋಡಿ 3 ಲೈನ್ ನೋಡಿದರೆ ಇದು ಸ್ಪೆಷಲ್ ಆಗಿ ಈ ಸರ್ತಿ ಹಾಕಿದ್ದು ಈ ಟಬ್ಬೆಲ್ಲ. ಈ ಲೈನಿನ ಟಬ್ಬು ಈ ವರ್ಷನೇ ಬಂದಿದ್ದು, ಕಳೆದ ವರ್ಷ ಇರಲಿಲ್ಲ ಟಬ್ಬು. ಕಳೆದ ವರ್ಷ 10 ಮಾತ್ರ ಇತ್ತು, ಈ ವರ್ಷ ಇನ್ನೊಂದು 10 ಜಾಸ್ತಿ ಆಗಿದೆ. ಈ ಕನಕಾಂಬ್ರ ಗೊಂಡೆ ಇದು ನೋಡಿ, ಮೊನ್ನೆ ವಿನಾಯಕ ಚೌತಿ ದಿವಸ ಇಲ್ಲಿ ಈ ತುಮ್ಮಿ ಇದಿರಲ್ಲ, ಅದಕ್ಕೆ ಏನಂತಾರೆ ಹೆಸರು ನಂಗೆ ಕನ್ನಡದಲ್ಲಿ ಮರ್ತೋಯ್ತು, ನಂಗೇನೆ ಕಾಮೆಂಟಲ್ಲಿ ಹೇಳಿ. ಅದ್ರದ್ದು ಚಟ್ನಿನೋ ಪಲ್ಯನೇನೋ ಮಾಡ್ತಾರಂತ, ಅದಕ್ಕೋಸ್ಕರ ಕೊಡ್ತಾರೆ. ನಾವು ತಿನ್ನಲ್ಲಲ್ಲ ಅದನ್ನು, ಅದಕ್ಕೆ ನಾನು ಬೇರಿದ್ದಿತ್ತಂತ ನೆಟ್ಟಿದ್ದೀನಿ, ನೋಡೋಣ ಏನಾಗುತ್ತಂತ. ಇದು ಬೆಂಡೆ, ಆಮೇಲೆ ಹಸಿಮೆಣಸಿನ್ಕಾಯಿ ಗಿಡ ಇದೆ ಇಲ್ಲ 4, ಅದ್ರ ಪಾಪ ಇದಕ್ಕೆ ಸಿಕ್ಕಾಪಟ್ಟೆ ಕಾಯಿಲೆ, ICU ಇದೆ ಇದು ಇವಾಗ. ಇದು ಎಲೆ ಎಲ್ಲ ಕಟ್ ಮಾಡಿಬಿಟ್ಟು ಪ್ರೂನ್ ಮಾಡಿ ಒಂದು ಅರ್ಧ ಮಣ್ಣು ಗೊಬ್ಬರ ತೆಗೆದ್ಬಿಟ್ಟು ಬೇರೆ ಮಣ್ಣು ಗೊಬ್ಬರ ಹಾಕಿ ಅದು ನೀಮ್ ಆಯಿಲ್ ಏನಾರು ಸ್ಪ್ರೇ ಮಾಡಿದ್ರಷ್ಟೇ ಕಾಯಿ ಆಗುತ್ತೆ. ಈಗಲೂ ಕಾಯಿ ಆಗ್ತಾಯಿದೆ, ಒಂದು ಇಷ್ಟಿಷ್ಟೇ ಇರುತ್ತೆ. ನಮ್ಮದು ಏನಂತ ಗಾಂಧಾರಿ ಮೆಣಸು ಅಂತ ಅಂತಾರಲ್ಲ ಆ ಥರ ಆಗುತ್ತೆ, ಇಷ್ಟಿಷ್ಟು ಇಷ್ಟಿಷ್ಟು ಸಣ್ಣದು. ಇವೆಲ್ಲ ಬದನೆ ಗಿಡ ಕಳೆದ ವರ್ಷದ್ದು, ಇವೆಲ್ಲ ಹೊಸದು ಏನೂ ಇಲ್ಲ, ಕಳೆದ ವರ್ಷದ್ದೇ ಎಲ್ಲ ಕಟ್ ಮಾಡಿ ಪ್ರೂನ್ ಮಾಡಿ ಮೇಲೆ ಚಿಗುರು ಬಂದು ಹೂವು ಆಗ್ತಾಯಿದೆ. ಇದು ನೋಡಿ ಹುಣಸಿಕಾಯಿ, ಇದು ನಾನು ಒರಿಜಿನಲ್ ಆಗಿ ಬೀಜ ಹಾಕಿದ ಜಾಗ ಇದೆ. ಈ ಸಣ್ಣ ಸಣ್ಣ ಗಿಡ ತೆಗೆದ್ಬಿಟ್ಟು ಎಲ್ಲ ಗ್ರೋ ಬ್ಯಾಗಲ್ಲಿ ನೆಟ್ಟು ಯಾವ ಥರ ಗಿಡ ಎಲೆಗಳು ಬಂದಿದೆ ಇದ್ರಲ್ಲಿ ನೋಡಿ ಯಾವ ಥರ ಇದೆ ನೋಡಿ. ಸಣ್ಣ ಸಣ್ಣ ಎಲೆ ಬರ್ತಿರುತ್ತೆ ಇದರಲ್ಲಿ, ದೊಡ್ಡ ದೊಡ್ಡ ಎಲೆನೇ ಆಗಲ್ಲ. ಇದು ಕನಕಾಂಬ್ರ. ಲಾಸ್ಟ್ ಇಯರ್ ಒಂದೇ ಒಂದು ಕನಕಾಂಬ್ರ ಇತ್ತು ನನ್ನ ಟೆರೆಸ್ ಮೇಲೆ. ಈ ಸರ್ತಿ ಅಂತೂ ಸಿಕ್ಕಾಪಟ್ಟೆ ಎಲ್ಲಂದ್ರಲ್ಲಿ ಬಿದ್ದು ಹುಟ್ಟಿದೆ. ಕೆಲವೆಲ್ಲ ನಾನೇ ತಗೊಂಡು ನೆಟ್ಟಿದ್ದೀನಿ, ಕೆಲವೆಲ್ಲ ಹುಟ್ಟಿದೆ. ಇದು ನೋಡಿ, ಇದು ಬದನೆ. ಇದು ನೋಡೋಕ್ಕೆ ಉಡುಪಿ ಗುಳ್ಳ ಇದ್ದಂಗಿದೆ, ಆದ್ರೆ ಉಡುಪಿ ಗುಳ್ಳ ಅಲ್ಲ ಇದು, ಮಾಮೂಲಿ ಗ್ರೀನ್ ಕಲರಲ್ಲಿ ಆಗುತ್ತೆ ಅಷ್ಟೆ. ತುಂಬ ಚೆನ್ನಾಗಿ ಆಗ್ತಾ ಇದೆ ಇವಾಗ ಮಳೆ ಬಂದು. ಈಗ ಇನ್ನೂ ಒಂದು 4 ದಿವಸ ಹೋದರೆ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದ್ರೆ ಮಳೆ ಫುಲ್ ಮಳೆಯಲ್ಲಿ ಆಗಿದ್ದು ಹೂವೆಲ್ಲ ಉದುರಿ ಹೋಗಿತ್ತು, ಈಗಷ್ಟೇ ಒಂದೊಂದು ನಿಂತ್ಕೊತಾ ಇದೆ. ಆಮೇಲೆ ನೋಡಿ, ಇಲ್ಲೊಂದು ಬದನೆ ಗಿಡ. ಈ ಬದನೆ ವೈಟ್ ಬದನೆ, ಅದಕ್ಕೆ ಎಗ್ ಪ್ಲಾಂಟ್ ಅಂತಾರೆ. ನೋಡಿದ್ರೆ ಒಳ್ಳೆ ಎಗ್ಗಿದ್ದಂಗೆ ಇರುತ್ತೆ ನೋಡಿ. ಇದು ಪಾಲಕ್. ಇದ್ರ ಬಗ್ಗೆ ನಾನು ನಿಮ್ಗೊಂದು ಟಿಪ್ ಕೊಡ್ತೀನಿ ನೋಡಿ. ಇದು ಬೀಜ ಹಾಕಿದ್ದಿದ್ದು. ಈ ಜಾಸ್ತಿ ಮಳೆಗೆ ಯಾವ ಥರ ಬಂದಿದೆ ನೋಡಿ. ಇದು ಹುಳ ಹಿಡಿದಿದ್ದಲ್ಲ, ಇದು ಮಳೇಲಿ ಬಂದಿದ್ದಿದ್ದು. ಇದನ್ನ ಏನು ಮಾಡ್ಬೇಕು ಇವಾಗ, ಫುಲ್ಲಾಗಿ ಎಲ್ಲ ತೆಗೆದುಬಿಟ್ಟು ಈ ಎಲೆಗಳೆಲ್ಲ ಕಟ್ ಮಾಡಿ ಬೇರೆ ಮಣ್ಣು ಗೊಬ್ಬರ ಹಾಕಿದ್ರಷ್ಟೇ ಬೇರೆ ಚಿಗುರು ಬಂದ್ಬಿಟ್ಟು ಚಳಿಗಾಲದಲ್ಲೇ ಸಿಕ್ಕಾಪಟ್ಟೆ ನಮಗೆ ಎಲೆ ಬರುತ್ತೆ. ಇದು ಗೆಣಸು. ಈ ಗೆಣಸಿನ ಬಳ್ಳಿ ನಮ್ಮ ಫ್ರೆಂಡ್ ಕೊಟ್ಟಿದ್ರು, ತಗೊಂಬಂದು ಇಲ್ಲಿ ನೆಟ್ಟಿದ್ದೀನಿ. ಎರಡು ಥರದ್ದಿದೆ ನೋಡಿ. ಒಂದು ಈ ಥರದ್ದು ಎಲೆ ನೋಡಿ, ಆಮೇಲೆ ಇನ್ನೊಂದು ಈ ಥರದ ಎಲೆ, ಎರಡು ಥರದ್ದು. ಈ ಎಳೆ ಎಲೆ ಕೂಡ ನಾವು ಅಡುಗೆಯಲ್ಲಿ ಉಪಯೋಗಿಸ್ಕೊಬೋದು. ಇದು ಇಂಗ್ಲೀಷ್ ಬಸಳೆ, ಸಿಲೋನ್ ಬಸಳೆ ಅಂತಾರಲ್ಲ, ಇದು ಕೂಡ ನಮ್ಮ ಬಸಳೆ ಥರನೇ ಇರುತ್ತೆ ಟೇಸ್ಟು, ತುಂಬ ಚೆನ್ನಾಗೇ ಇರುತ್ತೆ. ಇದು ಗೊಂಗೂರ. ಈ ಗೊಂಗೂರನೇ ನಾನು ಕಟ್ ಮಾಡಿದ್ದು. ಕಟ್ ಮಾಡಿದ ಮೇಲೆ ಗೊಬ್ಬರ ಹಾಕಲಿಲ್ಲಲ್ಲ, ಅದಕ್ಕೆ ಆ ಮಳೆ ಜಾಸ್ತಿ ಆಗಿಬಿಟ್ಟು ಆ ಥರ ಲೈಟ್ ಕಲರ್ ಬಂದೆ. ಇವಾಗ ಅದು ಗೊಬ್ಬರ ಹಾಕಿದರೆ ಒಳ್ಳೆ ಚೆನ್ನಾಗತ್ತೆ ನೋಡಿ. ಮತ್ತೆ ಪುನಃ ತುಳಸಿ, ಪಾಲಕ್ದಿದು. ಇದು ಒಂದು ಅವರೇ ಗಿಡ. ಇದು ಅವರೆಕಾಯಿ ಕೂಡ ಆಗ್ತಿತ್ತು. ಇದಕ್ಕೆ ಏನಾಗಿದೆ, ಹುಳ ಹಿಡಿದಿದೆ ಇದಕ್ಕೆ. ಇದಕ್ಕೆ ಸ್ಪ್ರೇ ಮಾಡಿದೊರ್ತು ಇನ್ಮೇಲೆ ಕಾಯಿ ಆಗಲ್ಲ ಅದಕ್ಕೆ. ಇಲ್ಲ ಒಂದು ಗಿಡ ತೆಗಿಬೇಕು, ಇಲ್ಲ ಸ್ಪ್ರೇ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು. ಇದೊಂಥರ ಬದನೆ, ಉದ್ದುದ್ದ ಬದನೆ ನೋಡಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಇನ್ನೂ ಉದ್ದ ಆಗುತ್ತೆ, ಇದು ಇನ್ನೂ ಎಳೆದಷ್ಟೇ. ಒಂದು 6-7 ಥರದ ಬದನೆ ಇದೆ ನನ್ನ ಹತ್ರ ನೋಡಿ. ಇಲ್ಲೊಂದು ಮತ್ತೊಂದು ಕನಕಾಂಬ್ರ, ಮತ್ತೆ ಸಿಲೋನ್ ಬಸಳೆ. ಈ ಬಸಳೆಗಳೆಲ್ಲ ನೋಡಿ ನಿಮಗೆ ಮಂಡೆ ಬಿಸಿ ಆಗಿದೆಯೇನೋ, ಇಷ್ಟೊಂದು ಬಸಳೆ ಏನು ಮಾಡ್ತಾರಂತ. ನಾನು ಎಲ್ಲೂ ಹಾಕಲಿಲ್ಲ, ಅದೇ ಅಷ್ಟಕ್ಕೆ ಅದೇ ಬಿದ್ದು ಹುಟ್ಟಿದ್ದು, ಬೀಜದಿಂದ ಬಿದ್ದು ಹುಟ್ಟಿದ್ದು. ಈ ಬೀಜ ತೆಗಿಲಾರ್ದಿದ್ರೆ ಅದು ಎಲ್ಲದ್ರಲ್ಲಿ ಬಿದ್ದು ಹುಟ್ಟುತ್ತಾ ಇರುತ್ತೆ. ಆಮೇಲೆ ಇಲ್ಲಿ ಕಟ್ಟೆ ಮೇಲೆಲ್ಲ ಈ ಪಾಟಲ್ಲೆಲ್ಲ ಸಣ್ಣ ಸಣ್ಣ ಅದು ತುಳಸಿ ಬೀಜ ಹುಟ್ಟಿದೆ. ಹಾಗೆ ಕೆಳಗಡೆ ಬಂದರೆ ನಿಮಗೆ ಆ ಡ್ರ್ಯಾಗನ್ ಫ್ರೂಟ್, ಇದು 3 ಕಲರಲ್ಲಿದೆ, ಯೆಲ್ಲೋ, ವೈಟು, ಪಿಂಕು, 3 ಕಲರ್ ಇದೆ. ಮಿಶೋಲ್ಲಿ ತರಿಸಿದ್ದು ನಾನು. ಕೆಳಗಡೆ ಇತ್ತು ಇಷ್ಟು ದಿವಸ, ಇದನ್ನು ತಗೊಂಡು ಮೇಲೆ ನೆಟ್ಟಿದ್ದೀನಿ. ಇದು ನಿಮಗೆ ತೋರಿಸಿದ್ದಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ. ಇದು ಹೊನಗೊನೆ ಸೊಪ್ಪೆಲ್ಲ. ಈ ಹೊನಗೊನೆ ಸೊಪ್ಪು ಕಣ್ಣಿಗೆ ತುಂಬ ಒಳ್ಳೇದಿದು, ಬೇಗ ಚಿಗುರು ಬರುತ್ತೆ. ಈ ಸಣ್ಣ ಕಟಿಂಗ್ ನೆಟ್ಟರು ಸಾಕು ಬಂದ್ಬಿಡುತ್ತೆ. ಆಮೇಲೆ ಕೆಳಗಡೆ ಇದು ನಮ್ಮ ರೈನ್ ಲಿಲ್ಲಿ. ಇಲ್ಲೆಲ್ಲ ನಮಗೆ ನಾನು ಮೊನ್ನೆ ವೀಡಿಯೋ ಮಾಡಿ ತೋರಿಸಿದ್ನಲ್ಲ ನಿಮ್ಮ ಪೇಪರ್ ಪಾಟ್ಸು, ಅದು ನೋಡಿ ಎಲ್ಲ ಕಟಿಂಗ್ ಕೆಳಗಡೆಯಿಂದೆಲ್ಲ ತಂದು ನೆಟ್ಟಿದ್ದೀನಿ. ನಿಮಗೆ ನೆಕ್ಸ್ಟ್ ವೀಡಿಯೋ ಅಪ್ಡೇಟ್ ಕೊಡಬೇಕಲ್ಲ ಅಂತ ನೆಟ್ಟಿದ್ದೀನಿ. ಆಲ್ರೆಡಿ ಕೆಳಗಡೆ ಇದೆ ನಂಗೆ ಸ್ಫಟಿಕ, ಅದು ಕೂಡ ನೆಟ್ಟಿದ್ದೀನಿ. ಯಾವ ಥರ ಆಗುತ್ತೆ, ಹೇಗಿರುತ್ತೆ ಅಂತ ನಿಮಗೆ ಅದರ ರಿಸಲ್ಟ್ ಕೊಡಬೇಕಲ್ಲ. ತುಂಬ ಜನ ಹರಿದೋಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತಿದ್ರಲ್ಲ, ಅದಕ್ಕೋಸ್ಕರ. ಇದು ಕಲೊಂಚೆ, ಸ್ಫಟಿಕ ಮತ್ತು ಬೇರೆ ಗಿಡಗಳೆಲ್ಲ ನೆಟ್ಟಿದ್ದೀನಿ. ಇದು ಒಂದು ಜಾತಿ ಗೊರಟೆ ಹೂವು, ಇದು ಸ್ಕೈ ಬ್ಲೂ, ಇದು ತುಂಬ ಚೆನ್ನಾಗಿರುತ್ತೆ ಅದು. ಇದು ನಮ್ಮ ಮಾಮೂಲಿ ಡಬಲ್ ಕಲರ್ ಸ್ಫಟಿಕ ಅದು. ಆಮೇಲೆ ಇಲ್ಲಿ ಆಯಿಲ್ ಕ್ಯಾನೆಲ್ಲ ಖಾಲಿ ಇದೆ, ಇನ್ನೂ ಹಾಕಲಿಲ್ಲ, ಅದಕ್ಕೆ ಮಣ್ಣು ಗೊಬ್ಬರ ಹಾಕಿ ಗಿಡ ನೆಡಬೇಕು. ಆಮೇಲೆ ಇಲ್ಲಿ ಒಂದು ಆಲದ ಮರ, ಆಲದ ಗಿಡ ಇದೆ, ಮರ ಅಲ್ಲ ಗಿಡ. ಇದನ್ನು ನಾನು ಬೋನ್ಸಾಯಿ ಮಾಡೋಕ್ಕೆ ತಂದು ನೆಟ್ಟಿದ್ದೀನಿ. ಅದು ಬೇರು ಬರಲಿ ಅಂತ ಸಣ್ಣದೊಂದು ಇದು ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ, ಅದಕ್ಕೆ ಬೇರು ಬರಲಿ ಮಧ್ಯದಿಂದ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಈ ಸೇವಂತಿಗೆ ಗಿಡದ ಬಗ್ಗೆ ನಿಮ್ಗೆ ಹೇಳ್ತೀನಿ. ಮೇಯ್ನ್ ಸೇವಂತಿಗೆ ಗಿಡದ ಬಗ್ಗೆ ಹೇಳ್ತೀನಿ. ನಾ ಸೇವಂತಿಗೆ ಗಿಡ ತರಿಸಿದ್ದೆಲ್ಲ ಹೇಗಿದೆ ಏನು ಅಂತ ಇನ್ನೂ ಸುಮಾರು ಗಿಡ ಇದೆ, ನೆಕ್ಸ್ಟ್ ಪಾರ್ಟಲ್ಲಿ ನಿಮಗೆ ತೋರಿಸ್ತೀನಿ. ಇಷ್ಟು ತನಕ ವೀಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ. ನಿಮ್ಗೆ ಏನು ಅನ್ಸುತ್ತೆ ಅಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ, ಓಕೆನಾ? ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.